और जुबैर भाई, नसीरू, अब्बास, पूरे जितने भी हमारे मैसूर के साथ यहाँ की सी सी टी वी याद है, मैं भूलता नहीं हूँ। तुम्हारा एक बार ड्रोवर भी आया था, तुम्हारे ड्रोवर साहब आए थे, उस टाइम वो मैं तकलीफ में था। ये इनके बाबा भी साथ देती, मैं तकलीफ में रहा तो बेटे भी साथ देते, ऐसे शख्सियत था। और इनके इलेक्शन के टेम्पो सेठ साहब बैठी पूछ लो कहाँ रहा तो भी तनवीर सेठ साहब का क्या हुआ। और एक वक्त आया इनको काटने के वास्ते, जब बोले पूरी कर्नाटक की होम पलट जाती है, बात याद रखो, कुछ माइनॉरिटीज़ के लोग, आज की बात नहीं बोल रहा हूँ, जब हमारे ज़मीर भाई आकोश नहीं थे कांग्रेस के अंदर, उसके पहले की बात बता रहा हूँ। कुछ लोग इनको काटने के वास्ते गए सेठ साहब को, मैं बोले पल्ला पलट जाता सबका क्या, एक दूसरे को काटती हमारे लोग आज। अब ये चेयरमैनशिप के वास्ते इतना काटी सेठ साहब, इतना काटी, इन्होंने क्या था झाड़ा काटने का काम लेते करोड़पति बन जाते, उतना काटी। लेकिन एक चीज़ क्या बोला तो पाक परवरदिगार के ऊपर भरोसा था। उसके बाद जो लोग के चाहने वाले हमको बोला था उसके अंदर मेजर रोल ज़मीर भाई का, दूसरे भी हमारे माइनॉरिटीज़ के लोग अल्ताफ का रहा तो करदा लोगों को बोले, उनका भी शुक्रिया अदा करता हूँ।
ನೂತನವಾಗಿ ಕರ್ನಾಟಕ ಸರ್ಕಾರದ ಕರ್ನಾಟಕ ಅಲ್ಪಸಂಖ್ಯಾತರ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾಗಿ ಬಿ ಕೆ ಅಲ್ತಾಫ್ ಖಾನ್ ರವರು ಅಧಿಕಾರ ವಹಿಸಿಕೊಂಡು ಮೊದಲ ಬಾರಿಗೆ ಮೈಸೂರು ಬಂದಿದ್ದಾರೆ. ಅಲ್ತಾಫ್ ಖಾನ್ ರವರ ಸ್ನೇಹ ಬಳಗ ಮೈಸೂರಲ್ಲಿ ಅಪಾರವಾಗಿದ್ದು ನಮ್ಮೆಲ್ಲರ ಜೊತೆಗೂ ಒಳ್ಳೆ ಒಳ್ಳೆಯ ಒಡನಾಟ ಇಟ್ಕೊಂಡು ಮಾಡ್ತಿರುವಂಥದ್ದು. ಬಹುಶಃ ಅಲ್ಪಸಂಖ್ಯಾತರ ಅಭಿವೃದ್ಧಿ ನಿಗಮದಿಂದ ಹಿಂದೆ ಬಿ ಜೆ ಪಿ ಸರ್ಕಾರದಲ್ಲಿ ಕಾರ್ಯಕ್ರಮಗಳೆಲ್ಲ ರದ್ದು ಮಾಡಿದ್ದಂಥದ್ದು, ಆ ನಿರೀಕ್ಷೆಯಲ್ಲಿ ಸಮುದಾಯ, ಅಲ್ಪಸಂಖ್ಯಾತರ ವರ್ಗಕ್ಕೆ ಸೇರುವಂಥ ಸಮುದಾಯಗಳು ಅತಿ ಹೆಚ್ಚಿನ ಒಂದು ನಿರೀಕ್ಷೆ ಅಲ್ತಾಫಿಂದ ಇಟ್ಕೊಂಡಿದ್ದೇವೆ.
ಶೈಕ್ಷಣಿಕವಾಗಿ, ಉದ್ಯೋಗ ಇದರಲ್ಲಿ ಸಹಕಾರಿಯಾಗುವಂತಹ ಯೋಜನೆಗಳು ಅಲ್ಪಸಂಖ್ಯಾತರ ಅಭಿವೃದ್ಧಿ ನಿಗಮದಿಂದ ಈ ಹಿಂದೆ ಏನಾಗ್ತಾ ಇತ್ತು ಅದನ್ನು ಮರು ಜಾರಿಗೊಳಿಸಬೇಕು. ಜನಸಂಖ್ಯೆಗೆ ಅನುಗುಣವಾಗಿ ಗುರಿಯನ್ನು ನಿಗದಿ ಮಾಡಬೇಕು. ಈಗ ನನ್ನ ಕ್ಷೇತ್ರಕ್ಕೆ ಅಲ್ಪಸಂಖ್ಯಾತರ ಅಭಿವೃದ್ಧಿ ನಿಗಮದಿಂದ ಸ್ವಾವಲಂಬನಾ ಸಾಲ ಯೋಜನೆಗೆ ಕೇವಲ ಆರು ಜನ ಆರು ಜನಕ್ಕೆ ಕೊಡುವಂಥ ಗುರಿ ಕೊಟ್ಟಿದ್ದು. ನನ್ನ ಕ್ಷೇತ್ರದಲ್ಲೇ ಸುಮಾರು ಎರಡೂವರೆ ಲಕ್ಷ ಅಲ್ಪಸಂಖ್ಯಾತರ ಜನಸಂಖ್ಯೆ ಇದೆ. ಬೌದ್ಧ ಧರ್ಮ ಆಗಿರ್ಬೋದು, ಜೈನ ಧರ್ಮ ಆಗಿರ್ಬೋದು, ಕ್ರೈಸ್ತ ಧರ್ಮ ಆಗಿರ್ಬೋದು, ಮುಸ್ಲಿಮ್ಸ್ ಆಗಿರ್ಬೋದು, ಕೆಲವು ಪ್ರಮಾಣದಲ್ಲಿ ಸಿಖ್ರು ಕೂಡ ನನ್ನ ಕ್ಷೇತ್ರದಲ್ಲಿದ್ದಾರೆ. ಆದರೆ ಆರು ಜನಕ್ಕೆ ಕೊಡಬೇಕಾದ್ರೆ ಯಾರು ಕೊಡಬೇಕು, ಯಾರು ಯಾರು ಕೊಡಬಾರ್ದು ಅನ್ನೋದು. ಹಾಗಾಗಿ ಜನಸಂಖ್ಯೆಗೆ ಅನುಗುಣವಾಗಿ ನಿಮ್ಮ ಕಾರ್ಯಕ್ರಮಗಳನ್ನ ರೂಪಣ ಆಗಬೇಕು. ನಗರಕ್ಕೆ ನಗರದಲ್ಲಿ ವಾಸ ಮಾಡುವಂಥ ಅಲ್ಪಸಂಖ್ಯಾತರಿಗಿಂತ ಗ್ರಾಮೀಣ ಬದುಕಿನಲ್ಲಿರುವಂಥ ಅಲ್ಪಸಂಖ್ಯಾತರಿಗೆ ಯೋಜನೆಗಳು ರೂಪಿಸಿ ಅಂತ ನಾನು ಈಗಾಗಲೇ ಸಲಹೆಯನ್ನು ಕೊಟ್ಟಿದ್ದೇನೆ. ಮುಖ್ಯಮಂತ್ರಿಗಳಿಗೂ ಕೂಡ ನಾನು ಲಿಖಿತವಾಗಿ ಕೊಟ್ಟಿದ್ದೇನೆ. ಅವರ ಕಚೇರಿಯಲ್ಲಿ ಎಲ್ಲ ನಾವು ಅಲ್ಪಸಂಖ್ಯಾತರ ಶಾಸಕರುಗಳು ನಾವು ಕುಂತು ಒಂದು ಯೋಜನೆಯನ್ನು ಸಿದ್ಧಪಡಿಸುವಂಥದ್ದಕ್ಕೆ ಸಮಯ ಕೊಡ್ತೀನಿ ಅಂತ ಈಗಾಗಲೇ ಹೇಳಿದ್ದಾರೆ. ನಾವು ಒಂದು ನಿರೀಕ್ಷೆಯಿಂದ ಅವ್ರನ್ನ ಆತ್ಮೀಯವಾಗಿ ಬರಮಾಡಿಕೊಂಡಿದ್ದೇವೆ.
ಕಾಂಗ್ರೆಸ್ ಸರ್ಕಾರ ಅಲ್ಪಸಂಖ್ಯಾತರಿಗೆ ಒಂದು ಮನ್ನಣೆ ಕೊಡ್ತಾ ಇದೆ. ಈಗ ಅದೇ ರೀತಿ ಕಾಂಗ್ರೆಸ್ ಎಲ್ಲ
ನೋಡ್ರಿ, ಯಾರು ದಯೆ ಯಾರ ದಯೆ ಮೇಲೆ ಅಲ್ಪಸಂಖ್ಯಾತರು ನಿಲ್ತಿಲ್ಲ. ನನ್ನ ಹಕ್ಕು ನಾನು ಏನಿದೆ ತಗೋತೇನೆ. ಯಾರು ನಾನು ಭಿಕ್ಷೆ ಕೊಡ್ತಾ ಇಲ್ಲ. ಮೂರು ಲಕ್ಷದ ಎಪ್ಪತ್ತೊಂದು ಸಾವಿರದ ಐನೂರ ನಲವತ್ತೈದು ಕೋಟಿ ಬಜೆಟಲ್ಲಿ ಮೂರು ಸಾವಿರ ಕೋಟಿ ಕೊಟ್ಟರೆ ಯಾವ ಲೆಕ್ಕಕ್ಕೆ ನಮ್ಮ ಹಕ್ಕು ಏನಿದೆ ತಗೊಂಡೇ ತಗೋತೀವಿ.
ಬಿಜೆಪಿ ಸರ್ಕಾರದಲ್ಲಿ ಇಷ್ಟೊಂದು ಅನುಕೂಲ ಮಾಡ್ಕೊಡ್ತಿರ್ಲಿಲ್ಲ ಅಂತ.
ಬಿ ಜೆ ಪಿ ಸರ್ಕಾರದಲ್ಲಿ ಕಡಿತಗೊಳಿಸೋದು. ಹಾಗಾಗಿ ನೋಡಿ, ಜಾತಿ ಜನಾಂಗದ ವಿಚಾರ ನಾನು ಮಾತಾಡಲ್ಲ. ಪ್ರತಿ ಒಬ್ಬ ನಾಗರಿಕನಿಗೆ ಸ್ವಾವಲಂಬ ರೀತಿಯಲ್ಲಿ ಅವನು ಒಂದು ಬದುಕನ್ನು ಕಟ್ಕೋಬೇಕಾದ್ರೆ ಯಾವುದೇ ಸರ್ಕಾರ ಆಗಲಿ ಅವರು ಯೋಜನೆಗಳು ಕೊಡಬೇಕು. ನಮ್ಮ ಬೆಳವಣಿಗೆಗೆ ಪೂರಕವಾದಂಥ ಯೋಜನೆಗಳನ್ನ ನಾವೇ ಸಿದ್ಧ ಮಾಡ್ಕೊಡ್ತೀವಿ.
ಮುಂಬರುವ ಚುನಾವಣೆಗಳಲ್ಲಿ ಅಲ್ಪಸಂಖ್ಯಾತರು ಕಾಂಗ್ರೆಸ್ ಪಕ್ಷದ ಕೈ ಹಿಡಿತಾರೆ ಅಂತ ಅನ್ಸುತ್ತೆ.
ನೋಡಿ, ಮತದಾನ ಗೌಪ್ ಮತದಾನ ಗೌಪ್ಯವಾಗಿ ನಡೆಯುವಂಥದ್ದು. ಯಾರು ಯಾರ ಕೈ ಹಿಡಿತಾರೆ, ಯಾರು ಯಾರ ಕೈ ಬಿಡ್ತಾರೆ ಅನ್ನೋದು ಗೊತ್ತಿಲ್ಲ. ಆದರೆ ನಮ್ಮ ನಿರೀಕ್ಷೆ ಇರುವಂಥದ್ದು ಉತ್ತಮ ಪ್ರಗತಿಪರ ಸರ್ಕಾರ ಇರಬೇಕು, ಪ್ರತಿಯೊಬ್ಬರ ಭಾವನೆಗಳಿಗೆ ಗೌರವ ಕೊಡಬೇಕು. ಜಾತಿ ಜಾತಿ ಮೇಲೆ, ಧರ್ಮ ಧರ್ಮಗಳ ಮೇಲೆ ಸಮರ ಮಾಡುವಂಥ ಈ ಪ್ರೇರಣೆ ಮತ್ತು ಬೆಂಕಿ ಹಚ್ಚುವಂಥ ಕೆಲಸ ಮಾಡ್ತಿರುವಂತಹ ರಾಜಕೀಯ ಏನಿದೆ ಇದನ್ನು ಮುಕ್ತಾಯಗೊಳಿಸಬೇಕು ಅನ್ನೋದು ನಮ್ಮ ಉದ್ದೇಶ.
ಅದ್ದೂರಿ welcome ಸಿಕ್ಕಿದೆ ನಿಮಗೆ, ಏನ್ ಅನ್ಸುತ್ತೆ?
ಸರ್, ನಾನು ಆಗಲೇ ಹೇಳಿದೆ, ಮೈಸೂರು ನಮಗೆ ಒಂದು ಊರಿದ್ದಂಗೆ. ಏಕ್ ಲಹಜಾ ಬಶೀರ್, ಏಕ್ ಲಹಜಾ ಮೈಕ್ ಪೇ ಬಾತ್ ಕರೋ ನೋ, ಏಕ್ ಲಹಜಾ
ಪ್ರೆಸೋಲೆ ಪ್ರೆಸೋಲೆ ಬೈ ಪ್ರೆಸೋಲೆ.
रहोगा ना जी, ಬೈಕ್ ದೋ ಲಹಜೆ ರಹೋಗ ನಾ ದಿಯಾಲ್ ತು ಇಂಟು. ನಾನು ಆಗಲೇ ಹೇಳಿದೆ, ಮೈಸೂರಿಗೆ ನಮಗೆ ಸಂಬಂಧ, ಮಂಡ್ಯಗೆ ನಮ್ಮ ಊರಿದ್ದಂಗೆ ಇದು. ನಾನು ಮೂವತ್ತೈದು ವರ್ಷದಿಂದ ಬರ್ತಾ ಇರೋದು. ಎಲ್ಲರಿಗೆ ಒಂದು ಫ್ಯಾಮಿಲಿ ಮೆಂಬರ್ ಥರ ಇದ್ದೀನಿ. ಅದಕ್ಕೆ ಎಲ್ಲರಿಗೆ ಖುಷಿಯಾಗಿದೆ. ಅದಕ್ಕೆ ಹಬ್ಬದ ವಾತಾವರಣ ಕಾಣ್ತಾ ಇದೆ. ನೋಡ್ತಾ ಇದ್ದೀರಾ ಜನದ ಸಾಗರ, ಎರಡು ಮೂರು ಸಾವಿರ ಜನ ಒಂದು ಹತ್ತು ಹನ್ನೆರಡು ಅವರ್ನಲ್ಲಿ ಸೇರ್ಬೇಕಂದ್ರೆ ಅದು ಇಲ್ಲಗೆ ಅಲ್ಲ. ಒಂದು ಮದುವೆಗೆ ಹೇಳಿದರೆ ಹದಿನೈದು ದಿವಸ ಒಂದು ತಿಂಗಳು ಓಡಾಡಬೇಕು ಕಾಡಿ ಕೊಡಿ. ಆ ಪ್ರೀತಿ ಸಂಪಾದನೆ ಮಾಡಿದ್ದೀನಿ. ಅವ್ರ ದೇವ್ರ ದಯ, ಜನದ ಆಶೀರ್ವಾದ ನನ್ನ ಮೇಲೆ ಇದೆ ಅಂತ ಹೇಳಕ್ ಬಯಸ್ತೀನಿ.
ಇನ್ನೇನು ಚುನಾವಣೆ ಕೂಡ ಲೋಕಸಭಾ ಚುನಾವಣೆ ಹತ್ರ ಬರ್ತಾ ಇದೆ. ಈ ನಿಟ್ಟಿನಲ್ಲಿ ರಾಜ್ಯಾದ್ಯಂತ ಯಾವ ರೀತಿ ಪಕ್ಷ ಸಂಘಟನೆ ಮಾಡ್ತೀರಾ? ಅಲ್ಪಸಂಖ್ಯಾತ ಮತಗಳನ್ನ ಉದ್ದೇಶಿಸ್ಕೊಂಡು ಯಾವ ರೀತಿ ವರ್ಕ್ ಮಾಡ್ತೀರಾ?
ಅದು ಕೆಲವ್ರ ವಿಚಾರ ಹೇಳ್ಬೇಕಾಗ್ತದೆ, ಕೆಲವ್ರ ವಿಚಾರ ಹೇಳೋಕ್ಕಾಗಲ್ಲ. ಬರೋ ದಿನಗಳಲ್ಲಿ ನೂರ ಮೂವತ್ತು ಆರು ಯಾವ ರೀತಿ ಗೆದ್ದಿದ್ದೀವಿ ಅದೇ ರೀತಿ ಗೆದ್ದು ತೋರಿಸ್ತಾರೆ, ಆಶೀರ್ವಾದ ಮಾಡ್ತಾರೆ ಈ ಕರ್ನಾಟಕ ರಾಜ್ಯದ ಜನತೆ ಅಂತ ವಿಶ್ವಾಸ ಇದೆ. Thank you sir, ನಮಸ್ಕಾರ.
ಓಕೆ.
ಅಲ್ತಾಫ್ ಖಾನ್ ಅವರಿಗೆ ಅದ್ದೂರಿ ಸ್ವಾಗತ ಮಾಡಿದರೆ ಮೈಸೂರಿಂದ, ಏನೇನು?
ಇವತ್ತು ನಮಗೆ ಭಾಳ ದಿನ ನಾವು ವರ್ಷಗಳಿಂದ ನಾವು ಕಾಯ್ಕೊಂಡಿದ್ವಿ ಅಲ್ತಾಫನಣ್ಣಗೆ ಒಂದು ಅಧ್ಯಕ್ಷ ಸ್ಥಾನ ಸಿಗಬೇಕು ಅಂತ. ಮಾನ್ಯ ಮುಖ್ಯಮಂತ್ರಿ ಆದ ಸಿದ್ದರಾಮಯ್ಯವರು ಮತ್ತು ಡಿ ಕೆ ಶಿವ ಶಿವಕುಮಾರ್ ಸಾಹೇಬರು, ಜಮೀರ್ ಅಹಮದ್ ಖಾನ್ ಸಾಹೇಬರು ಎಲ್ಲರೂ ಸೇರಿ ಒಂದು ಅಲ್ಪಸಂಖ್ಯಾತರ ಅಭಿವೃದ್ಧಿ ನಿಗಮದ ಅಧ್ಯಕ್ಷ ಸ್ಥಾನ ಕೊಟ್ಟಿದ್ದಾರೆ. ಈ ಮುಂದಿನ ದಿನಗಳಲ್ಲಿ ಮಾ ಮೇ ಮೇನಲ್ಲಿ ಎಲೆಕ್ಷನ್ ಆಗ್ಬೋದು. ಅಲ್ಲಿವರೆಗೂ ಎಲ್ಲರೂ ಕೊಟ್ಟಿದ್ದಾರೆ. ಎಲ್ಲರೂ ಸೇರಿ ಇವಾಗ ಸರ್ಕಾರಕ್ಕೆ ಸರ್ಕಾರಕ್ಕೆ ಬರುವಂಥ ಕೆಲಸ ಮಾಡಬೇಕು ಅಂತ ಅವನ ನಿರೀಕ್ಷೆನ ಮಾಡಿಕೊಂಡು ಎಲ್ಲ ನಮ್ಮ ಬಿ ಕೆ ಅಲ್ತಾಫ್ ಸಾಹೇಬ್ರಿಗೆ ಸ್ಥಾನ ಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ಅನುಕೂಲ ಆಗ್ಬೋದು ಅಂತ ಅನ್ಸ್ಕೊತೀವಿ.
Thanks.